ಮನೆ ಮನೆಗೆ ಪೊಲೀಸ್ ಎಂಬ ಪರಿಕಲ್ಪನೆಯ ವಿನೂತನ ಕಾರ್ಯಕ್ರಮವನ್ನು ಉಡುಪಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಎಸ್ ಗಂಗಣ್ಣನವರವರು ಹಸಿರು ಬಾವುಟ ತೋರಿಸಿ ಉದ್ಘಾಟಿಸಿದರು. ಪೊಲೀಸ್ ಸೇವೆ ಪ್ರತಿ ಮನೆಗೆ ತಲುಪಲಿ, ನಿಮ್ಮ ತಂಡಗಳ ಕಾರ್ಯಕ್ಕೆ ಯಶಸ್ವಿಯಾಗಲಿ ಎಂದು ಕಿರಣ್ ಅವರು ಶುಭ ಹಾರೈಸಿದರು. ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಸುಧಾಕರ್ ಎಸ್ ನಾಯಕ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಪರಮೇಶ್ವರ ಹೆಗಡೆ, ಪೊಲೀಸ್ ಉಪಾಧೀಕ್ಷಕರಾದ ಪ್ರಭು ಡಿಟಿ, ಉಡುಪಿ ನಗರ ಠಾಣೆಯ ಮತ್ತು ಉಡುಪಿ ಸಂಚಾರ ಠಾಣೆಯ ಪಿಎಸ್ಐ ಭರತೇಶ್, ನಾರಾಯಣ್, ಪ್ರಕಾಶ್ ಸಾಲ್ಯಾನ್, ಹುಸೇನ್ ಸಾಬ್ ಮತ್ತು ಸಿಬ್ಬಂದಿಗಳು ಹಾಜರಿದ್ದರು. ಸರ್ಕಾರ ಹೊರಡಿಸಿರುವ ಇಪ್ಪತ್ತೇಳು ಅಂಶಗಳ ಸುತ್ತೋಲೆಯನ್ನ ಮನವರಿಕೆ ಮಾಡಿಕೊಂಡು ಉಡುಪಿ ಉಪ ವಿಭಾಗದ ಉಡುಪಿ ನಗರ ಠಾಣೆ, ಮಣಿಪಾಲ, ಬ್ರಹ್ಮಾವರ ಮತ್ತು ಕೋಟ ಠಾಣೆಗಳಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಮನೆ ಮನೆ ಪೊಲೀಸ್ ಅಭಿಯಾನ ಕೈಗೊಳ್ಳಲಾಗಿದೆ. ಸಾರ್ವಜನಿಕರಿಗೆ ಮನೆ ಮನೆ ಪೊಲೀಸ್ ಅಭಿಯಾನ ಸಂದರ್ಭದಲ್ಲಿ ಸೈಬರ್ ಅಪರಾಧ, ಮಾದಕ ವಸ್ತು, ಡ್ರಗ್ಸ್, ಬಾಲಾಪರಾಧ, ಫೋಕ್ಸೋ ಕಾಯ್ದೆ, ಮನೆ ಕಳ್ಳತನ, ಸರಕಳ್ಳತನ, ರಸ್ತೆ ಸಂಚಾರ ನಿಯಮ ಮುಂತಾದ ವಿಷಯಗಳ ಬಗ್ಗೆ ಅರಿವು ಸಾರ್ವಜನಿಕರಲ್ಲಿ ಮೂಡಿಸಲಾಗುತ್ತಿದೆ. ಮನೆಯಲ್ಲಿರುವವರ ಹೆಸರು, ಮೊಬೈಲ್ ನಂಬರ್ ಪಡೆದುಕೊಳ್ಳಲಾಯಿತು. ಸಾರ್ವಜನಿಕರಿಂದ ದೂರು ದುಮ್ಮಾನಗಳನ್ನು ಮತ್ತು ಕೋರಿಕೆಗಳನ್ನು ಸ್ವೀಕರಿಸಲಾಯಿತು.
ಕೆಟ್ಟ ಭಾಷೆ ಬೈತಾರೆ, ಸರಿಯಾದ ವರ್ತನೆ ಇರೋದಿಲ್ಲ, ಅವ್ರ ಸಾವಾಸ ಬೇಡ, ದೂರ ಇದ್ದಷ್ಟು ಒಳ್ಳೆಯದು.
Keeping away.
ಇ- ಇವೆಲ್ಲ ಇವೆಲ್ಲ ಭಾವನೆ ಇತ್ತು.
Yes.
ಈಗ ನಿಮ್ಗೆ ಏನ್ ಅನಿಸ್ತಾ ಇದೆ? ಈಗ ಈಗ ಏನ್ ಅನಿಸ್ತಾ ಇದೆ? ನಾವು ಇಷ್ಟೆಲ್ಲ ಬಂದು ನಿಮ್ಮ ಹತ್ರ ಬಂದು ನಮ್ಮ ಆ, ಈಗ ಈ ರೀತಿ ಶೇರ್ ಮಾಡ್ಕೊಂಡಾಗ ಏನ್ ಏನ್ ಅನ್ನಿಸ್ತು ಅಂತ?
ಹೌದು. ಅದೇ ಎಷ್ಟೋ ಸರ್ತಿ ನಮ್ಗೆ ಅನ್ಸತ್ತೆ, ಏನಾದ್ರು ಒಂದು ಇನ್ಫಾರ್ಮೇಶನ್ ಕೊಡಬೇಕು ಅಂತ. ಪರ್ಟಿಕ್ಯುಲರ್ ಎಲ್ಲಿ ಹೋಗಿ ಕೊಡೋದು, ಯಾರಿಗೆ ಕೊಡೋದು, ಅದೇ ನಮ್ಗೆ ಗೊತ್ತಾಗೋದಿಲ್ಲ.
ಹಾ, ಹೌದು.
ಇದು ನಾವು it's very good.